ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧ ಎಲ್ಲಿಹನೋ ಕೃಷ್ಣ. ಆ ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿಹನೋ ಕೃಷ್ಣ, ಸತ್ಯ ಸಾಕ್ಷಿ ಅವನ ದೊಡೆ ಮಾಧವ, ಸತ್ಯ ಸಾಕ್ಷಿ ಅವನ ದೊಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀಕೃಷ್ಣನ ಮುರಳಿಯ ಗಾನ. ಸ್ವಾಮಿ ಪ್ರಿಯ, ಸ್ವಾಮಿ ಪ್ರಿಯ,
ರುಕ್ಮಿಣಿ,
ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ಪ್ರಿಯ ಸ್ವಾಮಿ,
ರುಕ್ಮಿಣಿ,
ರುಕ್ಮಿಣಿ ಹೃದಯ ವಿಹಾರಿ ಶೌರಿ ಮೋಹನ ಮುರಳಿ ಗಾನವಾಯಿನಿ. ಸ್ವಾಮಿ, ಮೋಹನ ಮುರಳಿ ಗಾನವಾಯಿನಿ ಸ್ವಾಗತ ಸ್ವಾಗತ ಸ್ವಾಗತ.
ಸ್ವಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ.
ಪ್ರಿಯಾ
ಸ್ವಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿ ಗಾನವಾಹಿನಿ. ಮೃದು ಮಧುರಾತುರ ಸುಮಧುರ ಭಾಷಿಣೆ, ಮೃದು ಮಧುರಾತುರ ಸುಮಧುರ ಭಾಷಿಣೆ, ಮಾಧವ ಹೃದಯ ಮಹದಾನಂದ ರೂಪಿಣಿ,
ಪ್ರಿಯಾ
ಮಾಧವ ಹೃದಯ ಮಹದಾನಂದ ರೂಪಿಣಿ ಸ್ವಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ.
ಪ್ರಿಯೆ ರುಕ್ಮಿಣಿ,
ಪ್ರಿಯ, ಮಧುರ ವಿಲಾಸದ ಮನಮೋಹನ ಹೃದಯ ನಿವಾಸ ನಿರಂತರ, ರುಕ್ಮಿಣಿ ಹೃದಯ ವಾಸ ನಿರಂತರ, ರುಕ್ಮಿಣಿ ಹೃದಯ ವಾಸ ನಿರಂತರ. ಅನುದಿನ ಅನುಕ್ಷಣ ನಿನ್ನಯ ನಮನ, ಅನುದಿನ ಅನುಕ್ಷಣ ನಿನ್ನಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವ ಸಿರಿ ಸುರಚಿರ ನವರಾಗಲೀಲ. ಆ
ಪ್ರಿಯ
ನವ ಸಿರಿ ಸುರಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ,
ಪ್ರಿಯ ಸ್ವಾಮಿ,
ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ.
ರುಕ್ಮಿಣಿ,
ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಪ್ರಿಯ?
ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಪುನಃ ಹಸ್ತಿನಾವತಿಗೆ ಹಿಂದಿರುಗಿದರು.
ಆಹಾ.
ವಿರಾಟರಾಯನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲ ಪುರೋಹಿತರಾದ ದೌಮ್ಯರನ್ನು ಸಂಧಿಗೆ ಕಳಿಸಿದರು. ಆದರೂ ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿ ಬಂದಂತಿದೆ ರುಕ್ಮಿಣಿ.
ಪ್ರಿಯ, ಪುನಃ ಯುದ್ಧವೇ? ಗೋಪಿಕಾಂಗರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಈ ದ್ವಾರಕೆಯ ಕುಸುಮಾಶಯದಲ್ಲಿ ಮಲಗಿ ಸ್ವಾಮಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಿಯ.
ರುಕ್ಮಿಣಿ, ಲೋಕ ಸೇವೆಯ ಅರಕೆ ನೊತ್ತಾಗಲೇ ಈ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ.
ಪ್ರಿಯ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಹೇಳು, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿಮ್ಮ ಚಕ್ರದ ರಕ್ತದ ತೃಷೆಯು ಪುನಃ ಜಾಗೃತವಾಗಿರಲಿ.
ರುಕ್ಮಿಣಿ,
ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಯಾವ ಪಾಪಿಗಳು ಜನ್ಮಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ.
ರುಕ್ಮಿಣಿ, ಯುದ್ಧವೇನೋ ಒದಗಿದಂತಿದೆ.
ಪ್ರಿಯ,
ಆದರ ಯುದ್ಧದಲ್ಲಿ ನನ್ನ ಯುದ್ಧ ಏನೋ ಒದಗಿದಂತಿದೆ. ಆದರ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ನಿಂತು ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವನು ರುಕ್ಮಿಣಿ.
ಪ್ರಿಯ, ಈ ಶೈನಾಗಾರದ ವಸತಿಯನ್ನು ದಾಟದಿರಲು ಒಂದು ಅನುಕೂಲಕರವಾದ ಕಾರಣ ದೊರೆತಂತಾಯ್ತು. ಸ್ವಾಮಿ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಇದು ಪರಿಹಾಸ್ಯವಲ್ಲ ತಾನೆ?
ಇದು ಪರ್ಯಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನೇ ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡೆದ ಅವನ ಪ್ರಚಂಡ ಅಟ್ಟಾಸದಿಂದ ಈ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು.
ಸ್ವಾಮಿ,
ಈ ಸಾರಿ ಈ ಕುರುಕ್ಷೇತ್ರದ ಯುದ್ಧವು ನನ್ನ ಕೈಗಳಲ್ಲಿ ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರು ತಿಳಿದಿರುವರು.
ಸ್ವಾಮಿ,
ನಾನು ಆ ಅಜ್ಞಾನವನ್ನು ಅರಿಸುವೆನು. ಮಾನವ ಆತ್ಮ ಶತಕೋಟಿ ಶಸ್ತ್ರಾಸ್ತ್ರಗಳನ್ನೇ ಪರಾಭವಿಸಿ ವಿಜಯದ ಭದ್ರಪೀಠ ವೀರಬಲದೆಂಬುದನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಈ ಜಗತ್ತನ್ನೇ ಬೆಳಗಿಸುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ಸಹ ಈ ನನ್ನ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನು ನೋಡುವೆಯಂತೆ.
ಯವೋ ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸೆನು ಜಗದಿ. ಏಕಿ ಸಮರವೋ, ಏಕಿ ಸಮರವೋ. ಸ್ವಾಮಿ ಪ್ರಿಯ ಪ್ರಾಣೇಶ್ವರ, ಧರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯಿದೆ ಇದು. ಪ್ರಿಯ, ಧರೆಯ ದುರಿತವನ್ನು ಪರಿಹರಿಸಲು ಪರಮಾತ್ಮನ ಲೀಲೆಯಿದೇನಿದು. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ಸ್ವಾಮಿ ಪ್ರಿಯ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನೀನಾದೆ. ದರೆ ಕಾಯ್ತು ಪೊರೆವೆ ಜನರ. ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸೆನು ಜಗದಿ. ಏಕಿ ಸಮರವೋ, ಏಕಿ ಸಮರವೋ. ಪ್ರಿಯ
ರುಕ್ಮಿಣಿ, ಏಕೀ ಚಿಂತನೆ, ಏಕೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕೀ ಚಿಂತನೆ, ಏಕೀ ಚಿಂತನೆ. ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಗೆ ನಾ ಪ್ರಿಯೇ.
ಸ್ವಾಮಿ, ನಿಜವೇ ಪ್ರಿಯ?
ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿಗೆ ನಾ ಪ್ರಿಯೇ.
ಆಹಾ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ,
ನೀನೇನು ಹೇಳುದು ಪ್ರಿಯ? ಸ್ವಾಮಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ತಾರೆ ಕಾಯ್ದು ಕೊರೆವೆ ಜನರ. ಏಕೀ ಚಿಂತನೆ, ಏಕೀ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮಗಳ ಉಳಿಸುವೆ ಜಗದಿ.
ಪ್ರಿಯ
ಏಕೀ ಚಿಂತನೆ, ಏಕೀ ಚಿಂತನೆ.
ಪ್ರಿಯ, ಇಂತಹ ಅಪೂರ್ವ ಸಾಧನೆ ಉದ್ದೇಶವೇನು ಸ್ವಾಮಿ?
ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ.
ಪ್ರಿಯ
ಭಾರತ ವರ್ಷದಲ್ಲಿ ಈ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ. ನನ್ನ ನಿರಂತರದ ಪರಿಶ್ರಮದ ಸವಿಗನಸು ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದನು.
ಸ್ವಾಮಿ
ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮಾನವನೇ ಮಾನವ ಜಾತಿಯ ಪರಮ ಶತ್ರು ಎಂದು ಈಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವನು.
ಸ್ವಾಮಿ,
ದ್ವಾರಕಿಯ ಸೌಂದರ್ಯ ಲಹರಿ
ಆಹಾ
ಈ ಕೃಷ್ಣನ ಕೈ ಹಿಡಿದ ಅಲಾದರೆ ಅಮರ ಕಲಾಕೃತಿಯೋ ರಸಿಕರ ಮನವ ಸೂರ್ಯಗೊಂಡ ಸುಂದರಾಂಗಿಣಿಯೇ ಈ ಕಲಾದೇವಿಯ ಕಲೆಯೇ. ಏ
ಪ್ರಿಯ,
ಕಲೆಯೇ ರುಕ್ಮಿಣಿ ಬಾರೆ, ಕಲೆಯೇ ರುಕ್ಮಿಣಿ ಬಾರೆ, ಆನಂದದಿ ಆನಂದವ, ಆನಂದದಿ ಆನಂದವ ಕಾವ್ಯಾಸುತ ಕಾರೇ ಕಲೆಯೇ.
ದ್ವಾರಕಿ ಶಯನದ ಹಂಸ ಕೋಗಿಲೆ ಮಧುರ ಗಾನವೋ ನಿನ್ನೊಲವೋ. ದ್ವಾರಕಿ ಶಯನದ ಹಂಸ ಕೋಗಿಲೆ ಮಧುರ ಗಾನವೋ ನಿನ್ನೊಲವೋ. ನೀರೆ ನಿನ್ನ ಸವಿಗಾನ ಸುಜಯನೇ,
ಪ್ರಿಯಾ,
ನೀರೆ ನಿನ್ನ ಸವಿಗಾನ ಸುಜಯನೆ, ರಾಘವ ಮರೆಯುವುದೇ ಏ ರಾಗದ ಲೀಲೆಯ ಗಾನ ತುಂಬಿನೆ, ರಾಗದ ಲೀಲೆಯ ಗಾನ ತುಂಬಿನಿ, ನಟನೆ ಆಡು ಚೆಲುವೆ. ಕೋಗಿಲೆಯು ನಿನ್ನ ಕಂಡು ನಾಚಿತು, ಕೋಗಿಲೆ ನಿನ್ನ ಕಂಡು ನಾಚಿತು, ಕೋಗಿಲೆ ನಿನ್ನ ಕಂಡು ನಾಚಿತು, ಆಡು ನಿಂತ ನವಿಲೇ ಕಲೆಯೇ ರುಕ್ಮಿಣಿ ಬಾರೆ ಬಾನಂದದಿ ಆನಂದವ, ಬಾನಂದದಿ ಆನಂದವ ಕಾವ್ಯಾಸುಧಾಕಾರೇ ಕಲೆಯೇ.
ಆಹಾ ಪ್ರಿಯಾ, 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 ಸ್ವಾಮಿ, ದ್ವಾರಕೀಯ ಈ ಎಲ್ಲವುಗಳು ಕಾದು ನಿಂತಿವೆ ನಮಗಾಗಿ. ದ್ವಾರಕೀಯ ಈ ಎಲ್ಲವುಗಳು ಕಾದು ನಿಂತಿವೆ ನಮಗಾಗಿ. ದೇವ ನಿನ್ನ ಸವಿಗಾನ ನುಡಿಯಲಿ ಪ್ರಿಯಾ,
ರುಕ್ಮಿಣಿ,
ದೇವ ನಿನ್ನ ಸವಿಗಾನ ನುಡಿಯಲಿ ರಾಗವು ಮರೆಯುವರೇ. ರಾಗದ ಲೀಲೆಯ ಗಾನ ತುಂಬುತ ಸರಸವಾಡು ಚತುರ. ಪ್ರಿಯ,
ರುಕ್ಮಿಣಿ,
ರಾಗದ ಲೀಲೆಯ ಗಾನ ತುಂಬುತ ಸರಸವಾಡು ಚತುರ. ಪ್ರಿಯ,
ರುಕ್ಮಿಣಿ,
ಕೋಮಲಾಂಗನೆ ಎಲ್ಲ ದೇವನೇ. ಪ್ರಿಯ ಕೋಮಲಾಂಗನೆ ಎಲ್ಲ ದೇವನೇ, ಒಲಿದು ನಲಿದು ಬಾರ ಕಲೆಯೇ ಬಲೆ ಬಾರ, ಬಾಯನ್ನ ಆನಂದವ, ಬಾಯನ್ನ ಆನಂದವ ಕಾವ್ಯ ಸುಧಾತಾರ ಕಲೆಯೇ ದೇವನೇ ಬಾರ, ದೇವನೇ ಬಾರ, ದೇವನೇ ಬಾರ, ದೇವನೇ ಬಾರ.
ರುಕ್ಮಿಣಿ, ಓ ದುರ್ಯೋಧನ, ಹೋದ ಧೌಮ್ಯರ ಸಹಾಯವನ್ನು ನಿರಾಕರಿಸಿ ನನ್ನಲ್ಲಿಗೆ ಬರುತ್ತಿರುವನು. ಬರಲಿ ಬರಲಿ. ಓ ಮಧ್ಯಮ ಪಾಂಡವ ಅರ್ಜುನ, ನನ್ನ ಪ್ರಾಣಸಖ, ಭಕ್ತಿ ಭಾವದಿಂದ ನನ್ನನ್ನು ನೋಡಲು ಬರುತ್ತಿರುವನು. ಬರಲಿ ಬರಲಿ. ರುಕ್ಮಿಣಿ, ನೀನಿನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರವಾಗುವುದರಲ್ಲಿ ಭಾರತ ಯುದ್ಧ ಶಾಂತಿ ಎಂಬ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಯಿತು.
ಸ್ವಾಮಿ, ಸ್ವಾಮಿ, ಪ್ರಿಯ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ತಂದಿರುವ ಪ್ರಾಣೇಶ್ವರ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾ ಧನ್ಯಳಾದೆ, ಬಲು ಮಾನ್ಯಳಾದೆ. ಪ್ರಿಯ, ಹರಿನಾಮ ಹರಿಧ್ಯಾನ ಹರಿ ಸೇವೆಯಿಂದ ನಾಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿ ದೇವನ ದಯೆಯಿಂದ ಪ್ರಿಯ, ದೇವಾದಿ ದೇವನ ದಯೆಯಿಂದ ಸ್ವಾಮಿ ಶ್ರೀಪತಿಗೆ ತಂದ ಆನಂದದಿಂದ, ಶ್ರೀಪತಿಗೆ ತಂದ ಆನಂದದಿಂದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ರುಕ್ಮಿಣಿ.
ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ಸ್ವಾಮಿ, ಗೋವಿಂದ ನಿನ್ನಿಂದ ಆನಂದ ಹೊಂದಿರು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ, ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆ ಎಂದು ನಿಮ್ಮಲ್ಲ ಬೆರೆತು ನನ್ನನ್ನೇ ಮರೆತು, ಕ್ಷಣಕಾಲ ದೂರಾಗಿ ಇರಲಾರೆ ಎಂದು ನಿಮ್ಮಲ್ಲ ಬೆರೆತು ನನ್ನನ್ನೇ ಮರೆತು ದೇವಾದಿ ದೇವನ ದಯೆಯಿಂದ ಪ್ರಿಯ, ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸುವ ಸಿರಿದೇವಿ ನಾನೇ. ಸ್ವಾಮಿ, ಭೂಲೋಕ ಪೂಜಿಸುವ ಸಿರಿದೇವಿ ನಾನೇ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.